ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಭಾನುವಾರ. ಭಾನುವಾರ ಟೈಮಲ್ಲಿ ಏನಿರುತ್ತೆ ಸ್ಪೆಷಲ್ ಎಲ್ಲರ ಮನೆಯಲ್ಲೂ? ನಾನು ಚಿಕನ್ ತಗೊಂಬಂದಿದ್ದೀನಿ, ಅರ್ಧ ಕೆ ಜಿ ತಗೊಂಬಂದಿದ್ದೀನಿ. ನಾನು ಪಾಪು ಅಷ್ಟೇ ಇರೋದು, ಹಾಗಾಗಿ ನೋಡಿ ಚಿಕನ್ನು ತೊಳೆದಿಟ್ಟಿದ್ದೀನಿ. ಅರ್ಧ ಕೆ ಜಿ ಚಿಕನ್ನು ಅವ್ನಿಗೆ ಕಬಾಬ್ ಮಾಡಬೇಕಂತ, ಅದಕ್ಕೋಸ್ಕರ ಈಗ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ತೋರಿಸ್ತೇನೆ. ಮಿಸ್ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಚಿಕ್ಕದು. ಎಷ್ಟು ಜನ ಇರ್ತೀರಾ ನೋಡ್ಬಿಟ್ಟು ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಚಕ್ಕೆ, ಒಂದಿಷ್ಟು ಲವಂಗ ಹಾಕಿದ್ದೀನಿ. ಒಂದು ಬಿಡಿಸ್ಕೊಂಡಿರೋಂಥ ಬೆಳ್ಳುಳ್ಳಿ, ಇದು ನೀವು ಎಷ್ಟು ಬೆಳ್ಳುಳ್ಳಿ ಇದ್ದೀರ ಜನ ಅಷ್ಟು ನೋಡಿ. ಹಸಿ ಶುಂಠಿಕಿನ್ನ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ಜಾಸ್ತಿ, ಆ ಕಾರಣಕ್ಕೆ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಹತ್ತು ಗಡ್ಡೆ ಇದೆ ಚಿಕ್ಕ ಚಿಕ್ಕದು, ನಾಟಿಗಳು ನಾಟಿದಿದು. ಒಂದು ಹತ್ತು ಮೆಣಸಿನ್ಕಾಯಿನ ಈ ಥರ ಹಸಿದು ಹಾಕಿದ್ದೀನಿ. ಒಂದೆರಡು ತುಣುಕು ಹಸಿ ಶುಂಠಿ ಹಾಕಿದ್ದೀನಿ ನೋಡಿ, ಇಷ್ಟು ಹಸಿ ಶುಂಠಿ ಹಾಕಿದ್ದೀನಿ. ಇದಕ್ಕೆ ನಮ್ಮ ಮನೆಯಲ್ಲಿ ಕರಿಬೇವು, ಹಸಿ ಕರಿಬೇವು ಇತ್ತು, ಆ ಕರಿಬೇವನ್ನ ಒಂದು ಮುಷ್ಟಿಯಷ್ಟು ಕರಿಬೇವು ಹಾಕಿದ್ದೀನಿ. ಇದನ್ನು ಹೋಗಿ ರುಬ್ಕೊಂಬರೋಣ. ಇದು ರುಬ್ಕೊಂಡು ಬಂದು ಹ್ಞೂ ಸಾಕು.
ಒಂದು ಬಾಣಲಿ ಥರ ತೊಗೊಂಡಿದ್ದೀನಿ. ಇದು ಬೌಲು, ಅಗಲ ಬೌಲಿಗೆ ಒಂದು ಟೇಬಲ್ ಸ್ಪೂನ್ ನಿಮಗೆ ಎಷ್ಟಾಗುತ್ತೋ ಅಷ್ಟು ಕಡಲೆ ಹಿಟ್ಟು, ಒಂದು ಟೇಬಲ್ ಸ್ಪೂನು ಮೈದಾ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಾರ್ನ್ಫ್ಲವರ್ ಹಿಟ್ಟನ್ನು ನಾನು ಎರಡು ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ. ಹಾಗೆ ಒಂಚೂರು ಅರಿಶಿನ ತೊಗೊತಾ ಇದ್ದೀನಿ. ಅರಿಶಿನ ಮತ್ತು ಇದು ಕಸ್ತೂರಿ ಮೆಂತಿ ಇರುತ್ತಲ್ಲ, ಅದನ್ನು ಹಾಕಿದ್ರೆ ಟೇಸ್ಟಿ ಆಗುತ್ತೆ. ಅದನ್ನು ಈ ರುಬ್ಕೊಂಬಂದಿರೋ ಅಂಥ ತರಿ ತರಿಯಾಗಿ ರುಬ್ಬಿರಬೇಕು. ಆ ರುಬ್ಕೊಂಡು ಬಂದಿರೋ ಅಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಫುಲ್ ಎಷ್ಟು ಆಗುತ್ತೋ ಅಷ್ಟು ಹಾಕಿಬಿಡಿ. ಅರ್ಧ ಕೆ ಜಿಗೆ ನಾನು ಮಾಡ್ತಾಯಿರೋದು, ನೀವು ಎಷ್ಟಕ್ಕೆ ಮಾಡ್ಕೊತೀರ ಅಷ್ಟು ಇದು ತೊಗೊಳ್ಳಿ. ಒಂಚೂರು ಮೊಸರು ಹಾಕ್ತಿದ್ದೀನಿ. ಮೊಸರಾದರೂ ಹಾಕಿ, ಇದು ನಿಂಬೆಹಣ್ಣಾದರೂ ಹಾಕ್ಬೋದು. ನೋಡಿ, ಇಷ್ಟು ನೀಟಾಗಿ ಕಲಿಸ್ಕೋಬೇಕು ಎಲ್ಲ. ಗ್ರೀನ್ ಕಲರು ತೋರಿಸುತ್ತಷ್ಟೇ, ಆಮೇಲೆ ಫ್ರೈ ಮಾಡಿದ್ಮೇಲೆ ಅದು ರೆಡ್ ಕಲರೇ ಆಗೋದು. ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಅರ್ಧ ಗಂಟೆ ಇಡಿ. ಸ್ವಲ್ಪ ಹಾಗೆ ಎಲ್ಲ ಎಲ್ಲ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಸ್ಪೂನಲ್ಲಿ ಬೇಡ, ಯಾಕಂದರೆ ಅದು ಎಲ್ಲ ಹತ್ಕೋಬೇಕಲ್ಲ. ಅದಕ್ಕೆ ಒಂದು ಸ್ವಲ್ಪ ಟೈಮು ನಾವು ಫ್ರಿಜ್ಜಲ್ಲಿ ಇಡಬೇಕಲ್ಲ, ಸ್ವಲ್ಪ ಕಾರ್ನ್ಫ್ಲವರ್ ಅದರ ಮೇಲೆ ಉದುರಿಸ್ಬಿಟ್ಟು ಸ್ವಲ್ಪ ಉದುರಿಸ್ಬಿಟ್ಟು ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು. ನೀವು ಮತ್ತೆ ಬೇರೆ ಏನಾರು ಅಡುಗೆ ಮಾಡುವಾಗ ಬರುತ್ತೆ. ಈಗ ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀರಿ. ಇಟ್ಟಿದ್ದು ಇಟ್ಟು ಅರ್ಧ ಗಂಟೆ ಇಟ್ಟು ತೊಗೊಂಡ್ವಿ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ಹಾಗೆ ಫುಲ್ ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡಿರುತ್ತೆ ಚಿಕನಲ್ಲಿ. ನಾನು ಈ ಸೈಡು ಸ್ವಲ್ಪ ಎಣ್ಣೆನ ನಾನು ಡೀಪ್ ಫ್ರೈ ಮಾಡಬೇಕಲ್ಲ, ಆ ಕಾರಣಕ್ಕೆ ಸ್ವಲ್ಪ ಹತ್ತು ನಿಮಿಷ ಮುಂಚೆನೇ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ.
ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ, ಯಾಕಂದರೆ ಕಾರ್ನ್ಫ್ಲವರ್ ಫುಲ್ಲು ಬಿಕ್ಕೊಂಡಿರುತ್ತೆ. ಆ ಕಾರಣಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನಮಗೆ ಎಷ್ಟು ಬೇಕೋ ಕಬಾಬ್ ಆ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಇನ್ನು ಉಳ್ದಿದ್ದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಆಯಿತು. ಬೇಕಾದಷ್ಟು ಬೇಕಾದಾಗೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಅದಕ್ಕೇನಾಗಲ್ಲ. ಒಂದಿನ ಬಿಟ್ಟು ಒಂದಿನ ಮಾಡಿಕೊಂಡ್ರೂ ನಡೆಯುತ್ತೆ. ಬೆಳಗ್ಗೆ ಮಾಡಿಬಿಟ್ಟು ಬೆಳಗ್ಗೆ ಕಲಸಿ ಸಂಜೆ ಮಟ್ಟ ಮಾಡಿದರೂ ನಡೀತೈತೆ. ಸೂಪರಾಗಿ ಬಂದಿರುತ್ತೆ. ನನಗಂತೂ ಮಾಡಿದೆ, ಮಾಡಿದ ತಕ್ಷಣ ನಮ್ಮ ಪಾಪು ಚೆನ್ನಾಗೈತೆ, ಟೇಸ್ಟಿ ಐತೆ ಅಂತಂದು ಹೇಳಿದ್ದಾನೆ. ನಾನು ಅದಕ್ಕೆ ಮಾಡಿದೆ. ನಾವು ಜಾಸ್ತಿ ಚಿಕನ್ ತಿನ್ನಲ್ಲ, ಇದೇ ಫಸ್ಟು ನಾವು ಚಿಕನ್ ತಗೊಂಬಂದಿರೋದು. ಹಂಗೇನಾರ ಚಿಕನ್ ತಿನ್ನಬೇಕು ಅನ್ನೋದೈತಂದರೆ ಕಬಾಬನ್ನ ಹೊರಗಡೆ ತರಿಸ್ಕೊತಿದ್ವಿ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಬಿಡ್ತಾಯಿದ್ದೀವಿ ನೋಡಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು. ನಾನು ಒಂದು ನಾಲ್ಕೈದು ಟೇಸ್ಟಿಗಂತ ನಮ್ಮ ಪಾಪುಗೆ ತಿನ್ನೋಕ್ಕಂತ ಮಾಡಿದೆ. ಊಟಕ್ಕೆ ಬೇಕಾದ್ರೆ ಆಮೇಲೆ ಮಾಡ್ತೀನಿ, ಮಾಡ್ಕೊಂಡ್ರಾಯ್ತು ಅಂತ. ನೀವು ಹೇಗೆ ಬಂತು ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಇದು ಬೆಳ್ಳುಳ್ಳಿ ಕರಿಬೇವಿನ ಕಬಾಬು, ಬರೀ ಬೆಳ್ಳುಳ್ಳಿ ಕಬಾಬಲ್ಲ, ಕರಿಬೇವು ಬೆಳ್ಳುಳ್ಳಿ. ಕರಿಬೇವು ಫುಲ್ ಕಣ್ಣಿಗೆಲ್ಲ ತುಂಬ ಚೆನ್ನಾಗಿ ಒಳ್ಳೆಯದು. ಅದೇ ಕಾರಣಕ್ಕೆ ಕರಿಬೇವು ಜಾಸ್ತಿ ಹಾಕಿ ಮಾಡೋವಂಥದ್ದು ಇದು. ಬಾಯಿಗೆ ಟೇಸ್ಟಿ ಕೊಡುತ್ತೆ ಕರಿಬೇವು ಇರೋ ಕಾರಣಕ್ಕೆ. ತುಂಬ ಚೆನ್ನಾಗಿ ಬರ್ತವೆ. ನನಗಂತೂ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಮಸಾಲೆ ಎಲ್ಲ ಬೆಂದು ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಎಲ್ಲ ಸಾಫ್ಟಾಗಿರ್ತೈತೆ, ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಿಂಡ್ಕೊಂಡು ತಿಂತಾಯಿದ್ರೆ ನೋಡಿ ಎಷ್ಟು ಜ್ಯೂಸಿ ಜ್ಯೂಸಿ ಬಂದಿದೆ, ಅಷ್ಟು ಚೆನ್ನಾಗಿರುತ್ತೆ. ಬೆಂದೋಗ್ಬಿಟ್ಟಿದೆ ನೋಡಿ, ಒಂದೆರಡು ಇದಕ್ಕೇ ಕುದಿಗೆನೆ ಚೆನ್ನಾಗಿ ಫ್ರೈ ಡೀಪ್ ಫ್ರೈ ಮಾಡಿದೆ.